ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ರಾಮ್ ಎನ್ ಎನ್ ಅಸ್ಟ್ರಾಲಜಿ ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ಈ ದಿನ ನಾವು ಉಪಯುಕ್ತ ಜ್ಯೋತಿಷ್ಯ ವಿಷಯಗಳ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ಇದೇ ಸರಣಿಯಲ್ಲಿ ನಕ್ಷತ್ರ ಆಧಾರಿತ ಪರಿಹಾರಗಳು, ತಿಂಗಳಿಗೊಮ್ಮೆ ಜನ್ಮ ನಕ್ಷತ್ರದ ದಿನದಂದು ಪರಿಹಾರ ಮಾಡಿಕೊಳ್ಳುವ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ಇದುವರೆಗೂ ಹದಿನೈದು ನಕ್ಷತ್ರಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ದಿನ ಹದಿನಾರನೇ ನಕ್ಷತ್ರವಾದ ವಿಶಾಖ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಒಂದು, ಎರಡು ಮತ್ತು ಮೂರನೇ ಚರಣಗಳಿಗೆ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಭೇಟಿ ನೀಡಿ ಮತ್ತು ದೇವಾಲಯದಲ್ಲಿ ಬಿಳಿ ಹೂಗಳು ಮತ್ತು ಬಾಳೆಹಣ್ಣನ್ನು ನೀವು ನೀಡಬೇಕು. ನಾಲ್ಕನೇ ಚರಣಕ್ಕೆ ನೀರಿನಿಂದ ತುಂಬಿದ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಮನೆಯ ಈಶಾನ್ಯ ಮೂಲೆಯಲ್ಲಿ ಇರಿಸಿ. ಆರ್ಥಿಕ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ಪ್ರತಿ ವಾರ ನೀರನ್ನು ಬದಲಾಯಿಸುತ್ತಿರಬೇಕು. ಇನ್ನು ಉತ್ತಮ ಫಲಿತಾಂಶಗಳಿಗಾಗಿ ಅಕ್ಕಿ, ರತ್ನಗಳು, ಬೆಳ್ಳಿ ನಾಣ್ಯಗಳು ಮತ್ತು ಇದನ್ನೆಲ್ಲವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಈಶಾನ್ಯ ಮೂಲೆಯಲ್ಲಿ ಇರಿಸಿ. ಅನುರಾಧ ನಕ್ಷತ್ರಕ್ಕೆ ತಿಂಗಳಿಗೊಮ್ಮೆ ಅನುರಾಧ ನಕ್ಷತ್ರದ ದಿನ ನೀವು ಮಾಡಬೇಕಾದ ಪರಿಹಾರ ಈ ರೀತಿ ಇದೆ. ಕೇಸರಿ ಅಂದರೆ ಸಿಂಧೂರ, ಸಾಸಿವೆ ಎಣ್ಣೆ ಮತ್ತು ಕಮಲದ ಹೂಗಳನ್ನು ನಿಮ್ಮ ಜನ್ಮ ನಕ್ಷತ್ರದ ದಿನ ಹನುಮಂತ ದೇವರ ದೇವಸ್ಥಾನಕ್ಕೆ ಅರ್ಪಿಸಬೇಕು. ಮುಂದಿನ ನಕ್ಷತ್ರ ಹದಿನೆಂಟನೇ ನಕ್ಷತ್ರ ಜ್ಯೇಷ್ಠ ನಕ್ಷತ್ರ. ಈ ನಕ್ಷತ್ರದವರು ಅವರ ಜನ್ಮ ನಕ್ಷತ್ರದ ದಿನ ತಿಂಗಳಿಗೊಮ್ಮೆ ನಾಲ್ಕು ಹಸಿರು ಗಾಜಿನ ಬಳೆಗಳು, ಸ್ವಲ್ಪ ಹಣ ಮತ್ತು ಒಂದು ಕಾಲು ಕೆ ಜಿ ಹೆಸರುಬೇಳೆ, ಒಂದು ಕಾಲು ಮೀಟ್ರು ಹಸಿರು ಬಟ್ಟೆ ಅಥವಾ ಒಂದು ಸೀರೆಯನ್ನು ತೆಗೆದುಕೊಂಡು ಮೇಲೆ ಹೇಳಿದ ವಸ್ತುಗಳನ್ನೆಲ್ಲ ಸೀರೆಯಲ್ಲಿ ಇಟ್ಟು ಮಂಗಳಮುಖಿಗೆ ಕೊಡಬೇಕು. ಈ ರೀತಿಯ ನಕ್ಷತ್ರ ಆಧಾರಿತ ಪರಿಹಾರ ಪರಿಹಾರಗಳನ್ನು ಮಾಡಿಕೊಳ್ಳಿ, ಉತ್ತಮ ಫಲಗಳನ್ನು ನೀವು ಪಡೆಯಬಹುದು. Ram N N astrology centre YouTube ಚಾನಲ್ಗೆ ಭೇಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೆ ಅಗತ್ಯವಿರುವ ಜ್ಯೋತಿಷ್ಯ ವಿಷಯಗಳ ಪ್ರಶ್ನೆಗಳಿದ್ದಲ್ಲಿ ನಮ್ಮಲ್ಲಿ ಕೇಳಿ ಪರಿಹಾರ ಪಡೆದುಕೊಳ್ಳಿ. ಧನ್ಯವಾದಗಳು. ಹರೇ ಕೃಷ್ಣ.